ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಉತ್ತರ ಕರ್ನಾಟಕದ ಭಾಳ ಭಾರಿಯಾಗಿರುವಂತಹ ಚುರುಮುರಿ ಸೂಸ್ಲಾ ರೆಸಿಪಿ ಮಾಡತ್ತಿದೇವ್ರಿ. ನಮ್ಮ ಕಡೆ ಬಂದ್ರಿ ಅಂತಂದ್ರೆ ಸಣ್ಣ ಹುಡುಗರು ಕೇಳಿದ್ರಿ ಅಂದ್ರೆ ಯಾರು ಚುರುಮುರಿ ಅನ್ನಂಗಿಲ್ಲ, ಚುಮ್ಮುರಿನ ಚುಮುರಿನ ಅಂತಾರೆ. ಹಂಗೆ ಮಂಡಕ್ಕಿನೂ ಅಂತ ಕರಿತೀರಿ. ಹಾಗಾದ್ರೆ ಚುರುಮುರಿ ಅಥವಾ ಮಂಡಕ್ಕಿ ಸೂಸ್ಲಾ ಇವತ್ತಿನ ವಿಡಿಯೋದಾಗ ಭಾಳ ಮಸ್ತಾಗಿ ಏಕದಮ್ ಗಿಚ್ ಗಿಲಿಗಿಲಿ ಹಂಗೆ ಇರ್ತೈತ್ರಿ. ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ತೀವಿ. ಹಂಗಾದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮೊದಲಿಗೆ ಏನ್ರಿ ಅಂತಂದ್ರೆ ನಾವು ಚುರುಮುರಿ ತೊಗೋಬೇಕಾಕೈತಿ. ಒಂದು ಎರಡು ಸೇರು ಚುರುಮುರಿ ಅಂತ ತಗೋರಿ. ಆಮೇಲೆ ತ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಅವನ್ನ ಒಂದು ಬುಟ್ಟ್ಯಾಗ ಅಥವಾ ದೊಡ್ಡ ಪರಾತ್ ಇರ್ತೈತಲ್ಲ ಅದ್ರಾಗ ರೀ ಹಾಕಿ ನೀವು ಅದು ತಗೋರಿ. ಆಮೇಲೆ ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ನೀರು ಹಾಕ್ರಿ. ನೀರು ಹಾಕಿ ಅದನ್ನು ಚುರುಮುರಿ ಏನದಾವ್ರಲ್ಲ ಒಂದು ಚ ಒಂದ್ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕಾಕೈತ್ರಿ ನಾವು. ಅದಕ್ಕೆ ಒಂದು ಈಟ ನೀರಾಗ ನಾವು ಹಿಂಗೆ ಕೈ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಇದು ಭಾಳ ಇಂಪಾರ್ಟೆಂಟ್ ಆಕೈತ್ರಿ, ನೆನ್ಪಿಟ್ಕೋರಿ. ಆಮೇಲೆ ವಾಪಸ್ ಅದನ್ನು ಹೆಂಗೆ ತೆಗಿಬೇಕು, ಕೈಯಾಗ ಅವ್ನ ಏನು ಚುರುಮುರಿ ನೀವು ನೀರಾಗ ತೊಳ್ಯಾತಿರ್ತಿರಲ್ಲ ಹಿಂಗೆ ಎದ್ದಿ ಆಮೇಲೆ ಅದನ್ನ ಹಿಂಡಿ ನೀವು ತೆಗಿಬೇಕಾಕೈತ್ರಿ. ಗೊತ್ತಾದ್ರಿ? ಅಂದ್ರೆ ಭಾಳ ಮಸ್ತಾಗಿ ಚಲೋ ತಂಗಿ ಈ ಸೂಸ್ಲ ಮಾಡಕ್ಕೆ ಬರ್ತೈತಿ. ಅವನ್ನೆಲ್ಲನೂ ತೆಗ್ದ ಇಟ್ಕೊಂಡು ನೆಕ್ಸ್ಟ್ ಒಂದು ಕಡಾಯಿ ಅಥವಾ ಒಂದು ಯಾವ್ದಾರ ಪಾತ್ರೆ ಒಳಗೆ ರೀ ಶೇಂಗಾ ಹಾಕೋಣ. ಶೇಂಗಾ ಎಟ್ಟು ಹೆಚ್ಚಿರ್ತಾವ್ರಲ್ಲ ಅಷ್ಟು ಚಲೋ ಆಗ್ತೈತಿ ಸೂಸ್ಲ. ಅದಕ್ಕೆ ಶೇಂಗಾ ಒಂದು ಒನ್ ತರ್ಡ್ ಕಪ್ ತಗೋರಿ. ಅಷ್ಟು ಏನು ಮಾಡ್ರಿ ಅಂತಂದ್ರೆ ಚಲೋ ತಂಗಿ ರೋಸ್ಟ್ ಮಾಡ್ರಿ. ಅದನ್ನ ಪೂರ್ತಿ ನಾವು ಶೇಂಗಾ ರೋಸ್ಟ್ ಮಾಡಿ ಈ ಸಿಪ್ಪಿ ತೆಗೆದ ಇಟ್ಕೊಂಡು ಬಿಡ್ನು ಒಂದು ಕಡೆ. ನೆಕ್ಸ್ಟ್ ಒಂದು ಮಿಕ್ಸರ್ ಜಾರ್ದಾಗ ಏನು ಮಾಡ್ರಿ ಅಂತಂದ್ರೆ ಪುಟಾಣಿ ಅಥವಾ ಹುರ್ಗಡ್ಲೆ ಅಂತ ನೋಡ್ರಿ, ಅವ್ನ ಹಾಕ್ರಿ. ಹಂಗೆ ಈಗೇನು ನಾವು ಶೇಂಗಾ ಹುರಿದಿದ್ದೀವಲ್ಲ ಅವ್ನ ಹಾಕ್ರಿ. ಶೇಂಗಾಕ್ಕಿಂತ ಸ್ವಲ್ಪ ಪುಟಾಣಿ ಕಡಿಮೆ ಹಾಕ್ರಿ ಅಷ್ಟೇ. ಅವನ್ನ ಗರ್ರ್ ಅನ್ಸ್ಕೊಂಡು ಬರ್ರಿ ಒಂದ್ಸಲ ಚಂದಾಗಿ ಪೂರ್ತಿ ಸಣ್ಣ ಪೌಡ್ರ್ ಏನಿಲ್ಲ ದಮ್ ದಮ್ಮಂಗೆ ಆಗಲಿ. ಇದನ್ನು ನಾವು ಒಂದ್ಸಲ ಪೂರ್ತಿ ಸಣ್ಣ ಮಾಡ್ಕೊಂಬಂದಿವಿ. ಪೂರ್ತಿ ಅಂದ್ರೆ ಪೂರ್ತಿ ಅಲ್ಲ, ಇಷ್ಟು ಮಾಡ್ಕೊಂಬಂದಿರ್ತೀವಲ್ಲ. ಅದ್ರಾಗ ಏನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ನಾವು ಈಗ ಚುರುಮುರಿ ಇತ್ತಿರಲ್ಲ ಆ ಚುರುಮುರಿಯಾಗ ಹಾಕಿ ಬಿಡೋಣ, ಗೊತ್ತಾದ್ರಿ. ಇನ್ನು ಅರ್ಧ ತೆಗೆದಿಟ್ಕೊಂಡು ಮುಂದಕ್ಕೆ ಬರ್ತೈತಿ ಮತ್ತೆ. ಆಮೇಲೆ ಚುರುಮುರಿಯಾಗ ಹಾಕಿ ಅದನ್ನು ಚುರುಮುರಿ ಜೊತೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡೋದ್ಬೋದ್ರಿ ನೀವು ಚುರುಮುರಿಯಲ್ಲಿ ಕೈಗೆ ಹತ್ಕೊಳ್ಳಾರ್ದ ಚೆನ್ನಾಗಿ ಅವೆಲ್ಲ ನಾವು ಹಿಂಡಿ ತಗೊಂಡಿರ್ತೀವಲ್ಲ ಭಾಳ ಮಸ್ತ್ ಆಗ್ತಾವೆ ರೀ. ಹಂಗೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕೋಣ ರೀ. ಹಂಗೆ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ನಾವು ಉಪ್ಪನ್ನು ಹಾಕೋಣ. ಸಕ್ಕರೆ ಉಪ್ಪ ಈಗ ಹಾಕಿ ಚೆನ್ನಾಗಿ ಕಲಸಿದ್ರಿ ಅಂದ್ರೆ ಭಾಳ ಭಾರಿ ಆಗ್ತೈತಿ. ಅದಕ್ಕೆ ಫಸ್ಟಿಗೆ ನಾವು ಕಲಿಸಿ ಇಟ್ಕೊಂಡ್ಬಿಡ್ನು ತೀತ್ರಿ. ಈಗ ನೋಡಿ ಕರೆಕ್ಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ ಬಿಡ್ರಿ. ಇನ್ನು ಉಳಿದಿದ್ದ ಮಿಕ್ಸರ್ ಜಾರ್ದಾಗ ಐತಿ, ಅದನ್ನು ಮುಂದಕ್ಕೆ ಮತ್ತೆ ಹಾಕೋಣ, ಗೊತ್ತಾತ್ರಿ. ಈಗ ಒಂದು ಪಾತ್ರೆ ಅಥವಾ ಒಂದು ಕಡಾಯ್ದಾಗ ರೀ ಎಣ್ಣೆ ಕಾಯಕ ಇಟ್ಟಿವು. ಎಣ್ಣೆ ಕಾದಾದ್ಮೇಲೆ ಮತ್ತೊಮ್ಮೆ ಅದಕ್ಕೆ ಶೇಂಗಾ ಹಾಕೋಣ. ಶೇಂಗಾ ಹಾಕಿ ಈ ಸಲ ಕರ್ದ ತಕ್ಕೊಂಬಿಡ್ನು ಶೇಂಗಾ ತೀತ್ರಿ. ಸ್ವಲ್ಪ ಟೈಮ್ ತೊಗೊಂಡು ಏನು ಮಾಡ್ರಿ ಅಂತಂದ್ರೆ ಶೇಂಗಾ ಎಣ್ಣೆ ಕರೀರಿ. ಎಣ್ಣೆ ಕರ್ದಾದ್ಮೇಲೆ ತ ಒಂದು ಪ್ಲೇಟ್ನ್ಯಾಗ ನೀವೇನು ಮಾಡ್ರಿ ಈ ಶೇಂಗಾಗಳನ್ನ ತಕ್ಕೊಂಡ ಇಟ್ಕೊಂಡ್ಬಿಡ್ರಿ ತೀತ್ರಿ. ಮುಂದೆ ನೋಡ್ರಿ, ಮುಂದೆ ಏನ್ರಿ ಅಂತಂದ್ರೆ ಅದೇ ಎಣ್ಣೆ ಒಳಗೆ ಎಣ್ಣೆ ಕಾದೈತ್ರಿ ಸಾಸ್ವಿ ಜೀರಿಗೆ. ಹಂಗೆ ಮುಂದೆ ಏನ್ರಿ ಅಂತಂದ್ರೆ ಇವೆರಡು ಚಟಪಟ ಅನ್ನಕ್ಕೆ ಚಾಲೂ ಮಾಡ್ತಿರ್ತಾವ್ರಲ್ಲ, ಸಣ್ಣಂಗೆ ಕಟ್ ಮಾಡಿದ ಹಸಿ ಮೆಣ್ಸಿನ್ಕಾಯಿ ಹಾಕ್ರಿ, ಭಾಳ ಮಸ್ತ್ ಆಗ್ತೈತಿ. ಹಂಗೆ ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ರಿ, ಅದು ಚಲೋನ, ಹೌದಿಲ್ರಿ. ಹಂಗೆ ಇವನ್ನೆಲ್ಲನೂ ಒಂದು ಈಟ್ ನೀವು ಫ್ರೈ ಮಾಡಿ. ಈ ಹಸಿ ಮೆಣ್ಸಿನ್ಕಾಯಿ, ಕರಿಬೇವ, ಸಾಸ್ವಿ, ಜೀರಿಗೆ. ಅದಾದ್ಮೇಲೆ ಬರ್ತೈತಿ ಉಳ್ಳಾಗಡ್ಡಿ. ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಹಾಕ್ರಿ, ಚಲೋ ತಂಗಿ ಬಣ್ಣ ತಿರುಗು ಹಂಗೆ ನೀವು ಫ್ರೈ ಮಾಡಿ. ಈ ಒಂದು ಏನೈತ್ರಲ್ಲ ಸೂಸ್ಲಾ ಚುರುಮುರಿ ಸೂಸ್ಲಾ ಇದ ನಿಮ್ಗೆ ಮಿರ್ಚಿ ಬಜ್ಜಿ ಇತ್ತು ತಿಳ್ಕೊರಿ, ಭಾಳ ಮಸ್ತ್ ಕಾಂಬಿನೇಷನ್ ಅಂದ್ರೆ ಮಸ್ತ್ ರೀ. ಒಂದೊಂದು ಊರಾಗ ಒಂದೊಂದು ರೀತಿಯಾಗಿ ಸೂಸ್ಲಾ ಮಾಡ್ತಾರೆ. ಈ ರೀತಿ ಒಮ್ಮೆ ನಾವು ತೋರ್ಸೋಂಗೆ ಮಾಡ್ರಿ, ಭಾಳ ಭಾರಿ ಆಗ್ತೈತಿ. ಹಂಗೆ ನೆಕ್ಸ್ಟ್ ಅದಕ್ಕೊಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನು ಹಾಕಿದೆವು ತೀತ್ರಿ. ಅಂದ್ರೆ ಉಳ್ಳಾಗಡ್ಡಿ, ಟೊಮ್ಯಾಟೊ ಇವೆಲ್ಲನೂ ಒಂದು ಸ್ವಲ್ಪ ಚಲೋ ತಂಗಿ ಫ್ರೈ ಆಗಬೇಕು. ಅದಾದ್ಮೇಲೆ ಅರಿಶಿನ ಪುಡಿ ನೀವು ಹಾಕಬೇಕು, ಗೊತ್ತಾತ್ರಿ. ಇದಾದ್ಮೇಲೆ ಚಂದಂಗಿ ಮತ್ತು ಅದನ್ನು ಮಿಕ್ಸ್ನೂ ಮಾಡ್ಬೇಕು ನೋಡಿ. ಅರಿಶಿನ ಪುಡಿ ಹಾಕಿದ ಮೇಲೆ ಕರೆಕ್ಟಾಗಿ ಎಲ್ಲ ಕೂಡ್ಕೊಂಡ ಚಲೋ ತಂಗೆ ಫ್ರೈನೂ ಆಗತ್ತಿರ್ತಾವೆ. ನೋಡ್ಬೋದು ನೀವು, ಆಲ್ಮೋಸ್ಟ್ ಎಲ್ಲ ಸಾಫ್ಟ್ ಕಾಣತ್ತಾವ. ಈಗ ತಂದ ಚುರುಮುರಿ ಏನು ನಾವೆಲ್ಲ ಕೂಡಿಸಿ ಇಟ್ಟಿದ್ದೀವ್ರಲ್ಲ ಅವನ್ನ ಹಾಕ್ರಿ, ಚುರುಮುರಿ ಅಥವಾ ಮಂಡಕ್ಕಿ. ಅದಾದ್ಮೇಲೆ ತ ಅದಕ್ಕೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸ ಬೀಜ ತೆಗೆದ ಚಂದಂಗೆ ಅರ್ಧ ನಿಂಬೆ ಹಣ್ಣಿನ ರಸ ಹಿಂಡ್ರಿ. ಅದಾದ್ಮೇಲೆ ಮತ್ತೆ ಅದಕ್ಕೊಂದು ಸ್ವಲ್ಪ ಮ್ಯಾಲೆ ಕೊತ್ತಂಬರಿ ಸೊಪ್ಪು ಮತ್ತು ಉಳ್ದೈತ್ರಲ್ಲ ಶೇಂಗಾ ಪುಟಾಣಿ ಪುಡಿ, ಅದನ್ನು ಈಗ ತಂದು ಹಾಕ್ರಿ. ಹಾಕಿ ಮಿಕ್ಸ್ ಮಾಡಿ ಏಕದಮ್ ಚಲೋ ತಂಗಿ ಅದೆಲ್ಲ ಕುಡ್ಕೊಂತು ಅಂತಂದ್ರೆ ಸೂಸ್ಲ ಅತಿ ಅಂದ್ರೆ ಅತಿ ಪದ್ಧತಿಯಾಗಿ ರೆಡಿ ಆಗ್ತೈತಿ. ನೀವು ಅದನ್ನು ಮುಂಜಾನೆ ತಿನ್ನಿರಿ, ಸಂಜೆಗೆ ತಿನ್ನಿರಿ, ಯಾವಾಗ ಬೇಕಾದಾಗ, ಅಥವಾ ಯಾರೇ ಪೌಣ್ಯಾರ ಪಟ್ನ ಬಂದ್ರಂದ್ರೆ ತಟ್ನ ಮಾಡುವಂಥ ಒಂದು ಸಿಂಪಲ್ ನಾಷ್ಟ ಅಂತಲೂ ಹೇಳ್ಬೋದು ರೀ. ಆಮೇಲೆ ಲಾಸ್ಟಿಗೆ ಏನು ಮಾಡ್ರಿ, ಅದ್ರಾಗ ಎಣ್ಣೆ ಕರ್ದಿಟ್ಟಿದ್ದು ಶೇಂಗಾದವ್ರಲ್ಲ ಅವ್ನ ತಂದು ಹಾಕ್ರಿ. ಮ್ಯಾಲ ತಂದು ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪು ಹಾಕೋನು, ಹಾಕಿ ಮಿಕ್ಸ ಮಾಡೋಣ, ಗೊತ್ತಾತ್ರಲ್ಲ. ಇಷ್ಟ ಸಿಂಪಲ್ಲಾಗಿ ನೀವು ಅತೀ ಸುಲಭವಾಗಿ ಉತ್ತರ ಕರ್ನಾಟಕದ ಭಾಳ ಮಸ್ತಾಗಿ ಹಳೇ ಕಾಲದಿಂದ ಅಂದ್ರೆ ಭಾಳ ದಿನದಿಂದ ಅಷ್ಟೇ ರೀ ಬಂದಿರುವಂತಹ ಈ ಒಂದು ಚುರುಮುರಿ ಸೂಸ್ಲಾ ಸಿಂಪಲ್ಲಾಗಿ ದಿಢೀರಾಗಿ ನೀವು ಹೆಂಗೆ ಮಾಡ್ಬೋದು ಅಂಥೇಳಿ ನಾವು ತೋರಿಸಿದೇವೆ ರೀ. ಸೇಮ್ ಮೆಥಡ್ ಫಾಲೋ ಮಾಡಿರಿ, ಭಾಳ ಇಷ್ಟಪಟ್ಟು ತಿನ್ನುವಂಗೆ ನಿಮಗೆ ಚುರುಮುರಿ ಸೂಸ್ಲಾ ಬರ್ತೈತಿ, ಗೊತ್ತಾತ್ರಲ್ಲ. ನೋಡ್ಬೋದು ನೀವು ಎಷ್ಟು ಮಸ್ತಾಗಿ ಬಿಡಿ ಬಿಡಿಯಾಗಿ ಬಂದೈತಿ ಅಂಥೇಳಿ. ಆ ಪೌಡ್ರ್ ಅದು ನಾವು ಮಾಡಿ ಹಾಕೋದ್ರಿಂದ ಮತ್ತು ಮ್ಯಾಲೆ ಶೇಂಗಾ ಹಾಕೋದ್ರಿಂದ ರುಚಿ ಇನ್ನಷ್ಟು ಹೆಚ್ಚಾಗ್ತೈತ್ರಿ. ಇನ್ನು ನೀವೇನು ಮಾಡಬೇಕಾಗಿಲ್ಲ ರೀ ಭಾಳ. ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ರೆಸಿಪಿ ಟ್ರೈ ಮಾಡಿಲ್ಲ ಅಂತಂದ್ರೆ ಒಂದ್ಸಲ ಟ್ರೈ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.